bjp ಚುನಾವಣಾ ಬಾಂಡ್ ಅಕ್ರಮ, ಕೇಂದ್ರ ಸಚಿವರೊಬ್ಬರ ಮೇಲೆ ಎಫ್ಐಆರ್, modi ಕ್ಯಾಬಿನೆಟ್ನ ಬಿಗ್ ವಿಕೆಟ್ ಪತನ. ಕೇಂದ್ರ bjpಗೆ ಚುನಾವಣಾ ಬಾಂಡ್ ಅಕ್ರಮ ಕಂಟಕವಾಗಿ ಕಾಡುವ ಎಲ್ಲ ಸಾಧ್ಯತೆ ಇದೆ. ಸದ್ಯದಲ್ಲೇ ಕೇಂದ್ರದ ಪ್ರಭಾವಿ ಸಚಿವರೊಬ್ಬರ ಮೇಲೆ ಎಫ್ಐಆರ್ ದಾಖಲಾಗಲಿದ್ದು modi ಕ್ಯಾಬಿನೆಟ್ನ ಬಿಗ್ ವಿಕೆಟ್ ಪತನವಾಗೋದು ಗ್ಯಾರಂಟಿ. ಹಾಗಾದ್ರೆ modi ಕ್ಯಾಬಿನೆಟ್ನಿಂದ ಮೊದಲ ತಲೆದಂಡವಾಗುವ ಆ ವಿಕೆಟ್ ಯಾವುದು? ಚುನಾವಣಾ ಬಾಂಡ್ ಅಕ್ರಮದ ಬಗ್ಗೆ ಕೋರ್ಟ್ ಹೇಳ್ತಾ ಇರೋದಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. bjp ನಾಯಕರು ಏನೇ ಮಾಡಿದ್ರು ಅದು ಸರಿ, ವಿಪಕ್ಷಗಳು ಏನೇ ಮಾಡಿದ್ರು ಅದು ತಪ್ಪು ಅನ್ನೋ ದಾಟಿಯಲ್ಲಿ bjp ನಾಯಕರು ನಡ್ಕೊಂತಿದ್ದಾರೆ. ಅದರಲ್ಲೂ cm siddaramaiah ಅವರ ಮೇಲೆ ಕೇವಲ ಆರೋಪ ಕೇಳಿ ಬಂದಿದ್ದಕ್ಕೆ siddaramaiah ತಮ್ಮ ಸಿಎಂ ಹುದ್ದೆಗೆ ರಾಜೀನಾಮೆ ಕೊಡಬೇಕು ಅಂತೇಳಿ ಬೀದಿಗಿಳಿದು ಪ್ರತಿಭಟನೆಗಳನ್ನ ನಡೆಸುತ್ತಿದ್ದಾರೆ. ಹಾಗಾದ್ರೆ hd kumaraswamy ಅವರ ಮೇಲೆ ಎರಡು ಪ್ರಕರಣ ಕೇಳಿ ಬಂದಿವೆ. ಕುಮಾರಸ್ವಾಮಿ ಅವರ ರಾಜೀನಾಮೆಗೆ bjp ನಾಯಕರು ಅದೇಕೆ ಪಟ್ಟು ಹಿಡಿಯುತ್ತಿಲ್ಲ? ಅದೇ ರೀತಿ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನವರ ಮೇಲೆ ಪೋಸ್ಕೋ ಮತ್ತು ಡಿನೋಟಿಫಿಕೇಶನ್ ಪ್ರಕರಣಗಳು ದಾಖಲಾಗಿವೆ. ಅದಕ್ಕೆ bsy ಅವರ ವಿರುದ್ಧ bjp ನಾಯಕರು ಪ್ರತಿಭಟನೆ ಮಾಡ್ತಿಲ್ಲ? ಅಪ್ರಾಪ್ತೆಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವ ಆರೋಪ bsy ಅವರ ಮೇಲಿದೆ. ಹಾಗಾದ್ರೆ bsy ಅವರಿಗೆ bjpಯಿಂದ ಗೇಟ್ ಪಾಸ್ ಕೊಡಬೇಕಲ್ವಾ? ಈ ಬಗ್ಗೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಕೇಳಲ್ಲ, bjp ನಾಯಕರು ತುಟಿಕ್ ಪಿಟಿಕ್ ಅಂತಿಲ್ಲ ಯಾಕೆ? ಸಿಎಂ siddaramaiah ನವರ ರಾಜೀನಾಮೆಗೆ bjp ನಾಯಕರು ಮತ್ತು ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಮಾಡ್ತಿರೋ ಸುದ್ದಿ ಪಕ್ಷಪಾತ ಅಲ್ವಾ? ಇದರ ಹಿಂದೆ ಕಮಲದಳ ಪಕ್ಷಗಳ ರಾಜಕೀಯ ದುರುದ್ದೇಶ ಅಡಗಿಲ್ವಾ? ಪರಿಸ್ಥಿತಿ ಹೀಗಿರುವಾಗಲೇ ಇದೀಗ ಕೇಂದ್ರ bjp ಸರ್ಕಾರದ ಮೇಲೆ ಚುನಾವಣಾ ಬಾಂಡ್ ಅಕ್ರಮ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಖುದ್ದು ಕೋರ್ಟ್ ಈ ಪ್ರಕರಣದ ಬಗ್ಗೆ modi ಸಂಪುಟದ ಪ್ರಭಾವಿ ಸಚಿವರೊಬ್ಬರ ಮೇಲೆ ಎಫ್ಐಆರ್ ರಿಜಿಸ್ಟರ್ ಮಾಡಿ ಅಂತೇಳಿ ಆದೇಶ ಹೊರಡಿಸಿದೆ. ಹಾಗಾದ್ರೆ ಕೇಂದ್ರ ಸಚಿವರ ಮೇಲೆ ಎಫ್ಐಆರ್ ದಾಖಲಾಗುತ್ತಿದ್ದಂತೆ ಕುಮಾರಸ್ವಾಮಿ ಅವರ ಜೊತೆ ಆ ಸಚಿವರು ಕೂಡ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರಾ? ಅವರು ರಾಜೀನಾಮೆ ಕೊಡದೆ ಇಲ್ಲಿನ bjp ನಾಯಕರು siddaramaiah ನವರ ಮೇಲೆ ಎಫ್ಐಆರ್ ದಾಖಲಾದ ತಕ್ಷಣ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಪಟ್ಟು ಹಿಡಿಯೋದು ಎಷ್ಟು ಸರಿ? ಇದರಲ್ಲಿ bjp ನಾಯಕರಿಗೆ ಅದ್ಯಾವ ನೈತಿಕತೆ ಇದೆ? ಅಷ್ಟಕ್ಕೂ ಚುನಾವಣಾ ಬಾಂಡ್ ಅಕ್ರಮದಲ್ಲಿ ಯಾವ ಸಚಿವರ ಮೇಲೆ ಎಫ್ಐಆರ್ ರಿಜಿಸ್ಟರ್ ಮಾಡಿ ಅಂತೇಳಿ ಕೋರ್ಟ್ ಆದೇಶ ಹೊರಡಿಸಿದೆ ಗೊತ್ತಾ? ಅದು ಬೇರ್ಯಾರ ಮೇಲೂ ಅಲ್ಲ, ಕೇಂದ್ರ ಹಣಕಾಸು ಸಚಿವೆ nirmala sitharaman ಅವರ ಮೇಲೆ. ಹೌದು ವೀಕ್ಷಕರೇ, ಚುನಾವಣಾ ಬಾಂಡ್ ಮೂಲಕ ಸುಲಿಗೆ ಮಾಡಿರುವ ಅಪರಾಧಕ್ಕಾಗಿ ಕೇಂದ್ರ ವಿತ್ತ ಸಚಿವೆ nirmala sitharaman ಹಾಗೂ ಇತರರ ವಿರುದ್ಧ ಎಫ್ಐಆರ್ ದಾಖಲಿಸಲು ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯವು ಆದೇಶ ನೀಡಿದೆ. ಚುನಾವಣಾ ಬಾಂಡ್ಗಳ ಮೂಲಕ ಹೆದರಿಸಿ ಸುಲಿಗೆ ಮಾಡಲಾಗಿದೆ. ಹೀಗಾಗಿ ಕೇಂದ್ರ ಸಚಿವೆ nirmala sitharaman ವಿರುದ್ಧ ಕ್ರಮ ಕೈಗೊಳ್ಳಲು ನಿರ್ದೇಶನ ನೀಡುವಂತೆ ಜನತಾಧಿಕಾರ ಸಂಘರ್ಷ ಪರಿಷತ್ನ ಆದರ್ಶ ಅಯ್ಯರ್ ಅವರು ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ದೂರು ಸಲ್ಲಿಸಿದ್ರು. ಈ ಅರ್ಜಿಯನ್ನ ಪರಿಗಣಿಸಿರುವ ನ್ಯಾಯಾಲಯವು ಚುನಾವಣಾ ಬಾಂಡ್ಗಳ ಮೂಲಕ ಸುಲಿಗೆ ಮಾಡಿದ ಅಪರಾಧಕ್ಕಾಗಿ ಎಫ್ಐಆರ್ ದಾಖಲಿಸಲು ತಿಲಕ್ ನಗರ ಪೊಲೀಸ್ ಠಾಣೆಗೆ ಆದೇಶಿಸಿದೆ. ನಲವತ್ತೆರಡನೇ ಎಸಿಎಂಎಂ ನ್ಯಾಯಾಲಯಕ್ಕೆ ಜನಾಧಿಕಾರ ಸಂಘರ್ಷ ಪರಿಷತ್ ಸಲ್ಲಿಸಿದ್ದ ದೂರಿನಲ್ಲಿ nirmala sitharaman, ಇಡಿ ಅಧಿಕಾರಿಗಳು, ಜೆಪಿ ನಡ್ಡಾ, bjp ರಾಷ್ಟ್ರೀಯ ನಾಯಕರು, ಆಗಿನ bjp ಕರ್ನಾಟಕ ಅಧ್ಯಕ್ಷರಾಗಿದ್ದ Nalin Kumar Kateel, B Y Vijayendra, B J P Karnataka ಇವರ ಮೇಲೆ ದೂರು ನೀಡಿದ್ರು. ಈ ದೂರನ್ನ ಪರಿಗಣಿಸಿರುವ ನ್ಯಾಯಾಲಯವು ಎಫ್ಐಆರ್ ದಾಖಲಿಸಲು ಬೆಂಗಳೂರಿನ ತಿಲಕ್ ನಗರ ಪೊಲೀಸ್ ಠಾಣೆಗೆ ನಿರ್ದೇಶನ ನೀಡಿದೆ.
ಹಾಗಾದ್ರೆ ಪ್ರಧಾನಿ modi ನಾಲ್ಕು ರಾಜ್ಯ ವಿಧಾನಸಭಾ ಚುನಾವಣಾ ಪ್ರಚಾರಗಳಲ್ಲಿ ಈ ವಿಷಯವನ್ನ ಪ್ರಸ್ತಾಪ ಮಾಡಿ ಭಾಷಣ ಮಾಡ್ತಾರಾ? siddaramaiah ಮೇಲೆ ಕೋರ್ಟ್ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತಿದ್ದಂತೆ ಅದನ್ನ ಚುನಾವಣಾ ಪ್ರಚಾರಕ್ಕೆ ಎನ್ಕ್ಯಾಶ್ ಮಾಡಿಕೊಂಡಿರೋ ಪ್ರಧಾನಿ modi ಅವರು ಈ ವಿಷಯವನ್ನು ಚುನಾವಣಾ ಪ್ರಚಾರದಲ್ಲಿ ಪ್ರಸ್ತಾಪಿಸಬೇಕಲ್ವಾ? ತಮ್ಮ ಸರ್ಕಾರದ ಮೇಲೆ ಚುನಾವಣಾ ಬಾಂಡ್ ಅಕ್ರಮ ಆರೋಪ ಕೇಳಿ ಬಂದು ಎಫ್ಐಆರ್ ಆದ್ರೆ ನೈತಿಕ ಹೊಣೆ ಹೊತ್ತು narendra modi ಪ್ರಧಾನಿ ಹುದ್ದೆಗೆ ರಾಜೀನಾಮೆ ಕೊಡಬೇಕಲ್ವಾ? siddaramaiah ರಾಜೀನಾಮೆ ಕೊಡಬೇಕು ಅಂತೇಳಿದ್ದ ಮಾಜಿ ಲೋಕಾಯುಕ್ತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರು ಈಗ ಕೇಂದ್ರ ಸಚಿವೆ nirmala sitharaman ಅವರ ರಾಜೀನಾಮೆಗೂ ಪಟ್ಟು ಹಿಡಿಯುತ್ತಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.